ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶತಾಯುಷಿ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳಲ್ಲಿ ಅಕ್ಷಯ್ ಅವರು ಕೆಲವು ವಿಷಯಗಳನ್ನು ತಿಳಿಸಿದರು. ಅದರ ಜೊತೆಗೆ ನಮ್ಮ ಚನ್ನಬಸವಣ್ಣ ಬಳತೆಯವರು ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳ ವಿಸ್ತಾರ ಏನು ವಿಷಯಗಳಿದೆ ಅದನ್ನೆಲ್ಲ ಹೇಳಿದರು. ನಿಜಕ್ಕೂ ಇಂಥ ಒಂದು ಕಾರ್ಯಕ್ರಮ ಬಹಳ ಅಪರೂಪದಲ್ಲಿ ಅಪರೂಪ. ಅದು 25 ಲಕ್ಷ ಜನ ಸೇರಿಸೋದು ಅಂದ್ರೆ ಸಣ್ಣ ಮಾತಲ್ಲ. ರಾಜಕೀಯ ಕಾರ್ಯಕ್ರಮಗಳಿದ್ರೆ ದುಡ್ಡು ಕೊಟ್ಟಾದ್ರೂ ಜನಕ್ಕೆ ಸೇರಿಸ್ತಾರೆ, ಇಲ್ಲಿ ಅಂತ ಜನಗಳು ಬರಲ್ಲ, ಆಸಕ್ತರೇ ಬರ್ತಾರೆ. ಯಾಕಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಿಂದೆ ಏನು ಕಲೆಗಳಿದ್ದು, ಕುಂಬಾರಿಕೆ ಇರ್ಬೋದು, ಕಂಬಾರಿಕೆ ಇರ್ಬೋದು, ರೈತ ವೃತ್ತಿಗಳಿರ್ಬೋದು, ವಾಣಿಜ್ಯ ವೃತ್ತಿಗಳಿರ್ಬೋದು, ವ್ಯಾಪಾರಿ ಜನ ಮಾಡ್ತಕ್ಕಂಥದ್ದಿರ್ಬೋದು, ಕಲೆಗಳಿರ್ಬೋದು, ನಾಟಕ, ಸಂಸ್ಕೃತಿ, ಇಂಥವೆಲ್ಲ ಒಂದೇ ವೇದಿಕೆಯಲ್ಲಿ ಅನಾವರಣಗೊಳಿಸ್ತಕ್ಕಂಥ ನಮ್ಮ ಪ್ರಾಚೀನ ಸಂಸ್ಕೃತಿಯನ್ನ ಮತ್ತೆ ಜನರೆದುರಿಗೆ ತರುವ ಮೂಲಕ ಅದರ ಮಹತ್ವವನ್ನ ಸಾರ್ತಕ್ಕಂಥ ಒಂದು ದೊಡ್ಡ ಕೆಲಸ ಪೂಜ್ಯ ನಮ್ಮ ಬಸವರಾಜ್ ಪಾಟೀಲ್ ಸೇಡಂಜಿ ಅವರು ಮಾಡ್ತಾ ಇದ್ದಾರೆ. ಅದಕ್ಕ ಅವ್ರಾಗ್ಲೇ ಹೇಳಿದ್ರು, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡತ್ತಾರ ಅಂದ್ರೆ ಮತ್ತೆ ಏನೇನ್ ಕೇಳ್ತಾರೋ ಅಂತ. ಇಲ್ಲಿ ಏನು ಯಾರಿಗೇನು ದುಡ್ಡು ಮತ್ತೊಂದು ಇನ್ನೊಂದು ಏನು ಕೇಳ್ತಾ ಇಲ್ಲ. ಅಲ್ಲಿ ಎಂಥೆಂಥ ದಾನಿಗಳಿದಾರಂತಂದ್ರೆ, ಈಗ ಅವ್ರು ಹೇಳಿದ್ರಲ್ಲ ಒಂದು ಉದಾಹರಣೆ, 25 ಲಕ್ಷ ಒಬ್ಬರೇ ಖರ್ಚು ಮಾಡ್ಲತ್ತಾರ. ಎದಕ್ಕಂದ್ರೆ ಆ ಜನರಿಗೆಲ್ಲ ಊಟ ಬಡಿಸ್ಲಾಕ ಪ್ರಸಾದ ವ್ಯವಸ್ಥೆ ಒಬ್ಬರೇ ವಹಿಸ್ಕೊಂಡಿದ್ದಾರೆ. ಅನೇಕ ಇಂಥ ವಿಧಾಯಕ ಕಾರ್ಯಗಳು. ಈಗ ನಮ್ಮ ಚನ್ನಬಸವಣ್ಣವ್ರನ್ನು ಆ ಒಂದ್ 260 ಎಕರೆಯಲ್ಲಿ ಜನರಿಗೆ ಓಡಾಡ್ಲಕ್ಕ, ಗಾಡಿ ಓಡಾಡ್ಲಕ್ಕೆಲ್ಲ ರೋಡ್ ಬೇಕಲ್ಲ, ಆ ರೋಡ್ಗಳನ್ನ ಮಾಡ್ತಕ್ಕಂಥ ಕೆಲಸ ಚನ್ನಬಸವಣ್ಣವ್ರು ಒಪ್ಪಿಸ್ಕೊಂಡಿದ್ದಾರೆ. ಹೀಗೆ ಅಲ್ಲಿ ನೂರಾರು 108 ಕೆಲಸಗಳಿದ್ರು 108 ಜನ ದೇಶದ ವಿವಿಧೆಡೆ ಅಥವಾ ನಮ್ಮ ರಾಜ್ಯದ ವಿವಿಧೆಡೆ ಜನರ ಹತ್ರ ದುಡ್ಡು ಬೇಕಾದಷ್ಟು ಆದ್ರೆ ಖರ್ಚು ಮಾಡೋ ಮನಸ್ಸು ಬೇಕಲ್ಲ. ಅದಕ್ಕ ದೇಶದ ಒಂದು ದೊಡ್ಡ ಆಚಾರ ವಿಚಾರ ಸಂಸ್ಕೃತಿ ಪ್ರಸಾರ ಮಾಡ್ತಕ್ಕಂಥ ಈ ಕಾರ್ಯಕ್ಕೆ ಅನೇಕ ಜನ ಎಲೆಮರೆ ಕಾಯಾಗಿ ತಮ್ಮ ತನು ಮನ ಧನವನ್ನ ಖರ್ಚು ಮಾಡ್ತಾ ಇದ್ದಾರೆ. ಅದಕ್ಕೆ ನಮಗೇನ್ ಕೇಳಿದ್ರು ಅವರು, ಈ ಭಾಗದಿಂದ ಆ 9 ದಿನ ನಡೀತಕ್ಕಂಥ ಕಾರ್ಯಕ್ರಮಗಳಲ್ಲಿ ಈಗ ನೀವು ಮಹಿಳಾ ಸಂಘಟನೆದವ್ರು ಇದ್ದೀರಿ, ನೀವೇ ಒಂದು ಗಾಡಿ ಮಾಡ್ಕೊಂಡು ಒಂದ್ 4 ದಿವಸ ಎಲ್ಲೆಲ್ಲೋ ಪ್ರವಾಸ ಮಾಡೋ ಬದಲಿಗೆ ಈ ಕಾರ್ಯಕ್ರಮ ನೋಡ್ಕೊಂಡ್ ಬರ್ರಿ. ಶಾಲಾ ಕಾಲೇಜುಗಳಲ್ಲಿ ನಿಮ್ ನಿಮ್ಮ ವಿದ್ಯಾರ್ಥಿಗಳು, ನಿಮ್ಮ ಸಿಬ್ಬಂದಿ ವರ್ಗದವರಿಗೆ ಒಂದ್ 4 ದಿವಸ ನಿಮ್ ಶಾಲಾ ವಾಹನಗಳಂತೂ ಇರ್ತಾವ. ಪ್ರವಾಸ ಯಾವಾಗ್ಲೂ ಮಾಡ್ತೀವಿ ನಾವು, ಆದ್ರೆ ಈ ಕಾರ್ಯಕ್ರಮ ಮತ್ತೆ ನೋಡ್ತೀನಿ ಅಂದ್ರೆ ಸಿಗಲ್ಲ. ಅಲ್ಲಿ ಎಲ್ಲರಿಗೂ ಉಪಯುಕ್ತವಾಗುವಂತಹ ಏನಾರ ಏನಾರ ನಮಗ್ ಕಲ್ತ್ಕೊಂಡ್ ಬರ್ಲಿಕ್ಕೆ ಅಲ್ಲಿ ಸಿಗ್ತದೆ. ಅದಕ್ಕೆ ನಾವು ಆ ಒಂದು ಅಂದ್ರೆ ಜನವರಿನಲ್ಲಿದೆ, ಆ ಟೈಮಲ್ಲಿ ನಾವು ಹೆಚ್ಚಿನ ಒಂದು ಅದಕ್ಕಾಗೆ ಸಮಯ ಮೀಸಲಿಟ್ಟು ಎಲ್ಲರೂ ಹೋಗಿ ಅದರಲ್ಲಿ ಭಾಗವಹಿಸಿ ನಮ್ಮಿಂದ ಏನ್ ಸಹಾಯ, ನಮ್ಮಿಂದ ಏನ್ ಸೇವಾ ಮಾಡ್ಲಿಕ್ಕೆ ಸಾಧ್ಯದ ಅದನ್ನ ಮಾಡ್ಕೊಂಡು ಬರೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸೋಮನಾಥ್ ಮುದ್ದಾ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಶ್ರೀ ಶಿವಲಿಂಗ್ ಕುಂಬಾರ್ ಸರ್ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ.